Hi friends, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಸಂಡೇ ಸ್ಪೆಷಲಾಗಿ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಎಗ್ ಬಿರಿಯಾನಿನ. ಮೊದಲಿಗೆ ನಾನಿಲ್ಲಿ ಟೊಮೆಟೊ, ಈರುಳ್ಳಿ, ಆಮೇಲೆ ಪಲ್ ಇದಕ್ಕೆ ಬಿರಿಯಾನಿಗೆ ಏನು ಹಾಕ್ತಾರೆ ನೋಡಿ ಮಸಾಲೆ, ಅದನ್ನೆಲ್ಲ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನ ಅದ್ರ ಮೇಲೆ ಒಂದು ಸ್ವಲ್ಪ ಇವಾಗ ಇದನ್ನು ಹಾಕ್ತಾಯಿದ್ದೀನಿ ನೋಡಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಬಂದೆ. ಇಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಕಾಯಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಕಾಯಿದ ಮೇಲೆ ಸ್ವಲ್ಪ ಇಲ್ಲಿ ಅರಿಶಿನ, ಆಮೇಲೆ ಜೀರಿಗೆ ಪೌಡ್ರು, ಆಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು ಹಾಕಿ ಫುಲ್ ಲೋ ಫ್ಲೇಮಲ್ಲಿ ಇಡಬೇಕು. ಇಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು. ಪೂರ್ತಿ ಲೋ ಇಡಬೇಕು ಫ್ರೆಂಡ್ಸ್ ಫ್ಲೇಮ್, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ ಅದು. ಇವಾಗ ಅದರಲ್ಲಿ ನಾನು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಎಗ್ನ, ಅದನ್ನ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಅದೆಲ್ಲದಕ್ಕೂ ಮಿಕ್ಸ್ ಆಗೋ ರೀತಿ ನಾವು ಅದನ್ನ ಸ್ವಲ್ಪ ಮಿಕ್ಸ್ ಮಾಡಬೇಕು, ತಿರುಗಿಸ್ಬೇಕು ಕಡೆ ಕಡೆ ಎಲ್ಲ. ಎಲ್ಲ ಖಾರ, ಆಮೇಲೆ ಜೀರಾ ಪೌಡ್ರು, ಅರಿಶಿನ ಮಿಕ್ಸ್ ಆಗೋ ಹಾಕಬೇಕು. ಇವಾಗ ಇಲ್ಲಿ ಅದೇ ಎಣ್ಣೆ ಇಟ್ಕೊಂಡಿದ್ದೀನಿ ನೋಡಿ ನಾನು, ಅದರಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಇವಾಗ ಅದು ಫ್ರೈ ಆದಮೇಲೆ ಇಲ್ಲಿ ನಾನು ಮಿಕ್ಸಿಗೆ ಹಾಕಿದ್ನಲ್ವ ಆ ಎಲ್ಲ ಮಸಾಲೆನ ಇಲ್ಲಿ ಹಾಕಿದೆ ನಾನು. ಹಾಕಿ ಇವಾಗ ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಟೊಮೆಟೊದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇಲ್ಲ ನಾನೊಂದು ಕಡೆ ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಅದರಲ್ಲಿ ಜೀರಾ ಪೌಡ್ರು, ಆಮೇಲೆ ಕೊರಿಯಂಡ್ರ್ ಪೌಡ್ರು, ಆಮೇಲೆ ಇದು ರೆಡ್ ಚಿಲ್ಲಿ ಪೌಡ್ರು ಅದನ್ನ ಹಾಕಿ ಮಿಕ್ಸ್ ಮಾಡ್ತೀನಿ ಈಗ. ನೋಡಿ ಚೆನ್ನಾಗಿ ಎಲ್ಲ ಅದು ಕೂಡ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈಗ ಅದನ್ನ ಈಗ ನಾನು ಒಗ್ಗರಣೆ ಹಾಕ್ಕೊಂಡಿದ್ನಲ್ವ ಅದಕ್ಕೆ ಹಾಕಬೇಕು ಕುಕ್ಕರ್ಗೆ. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರದೆಲ್ಲ ಹಸಿ ವಾಸನೆ ಹೋಗ್ಬೇಕು ನೋಡಿ. ಹಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು ಅದನ್ನ, ಸ್ವಲ್ಪ ಹಸಿ ವಾಸನೆವರೆಗೂ ಕುದಿಬೇಕದು ಚೆನ್ನಾಗಿ. ಚೆನ್ನಾಗಿ ಕುದ್ರೆ ಹಸಿ ವಾಸನೆ ಹೋಗುತ್ತೆ ಈ ಮೊಸರದು.
ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳಕ್ಕೆ ಹಚ್ಕೊಳುತ್ತೆ ಅದು. ಇಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದೆ ನೋಡಿ ನಾನು, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕು ನೋಡು ಖಾರ ಅಷ್ಟು ನೋಡಿ ಹಾಕೋಬೇಕು. ನಾನು ನಮ್ಮ ಮನೇಲಿ ಮಕ್ಕಳಿದ್ದಾರಂತೆ ಎರಡೇ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಎರಡು ಮೊಟ್ಟೆನ ಒಡೆದು ತೊಗೊಂಡಿದ್ದೀನಿ. ಇವಾಗ ಅದು ಹಾಕಿದ್ನಲ್ಲ ಒಗ್ಗರಣೆ, ಅದಕ್ಕೆ ಹಾಕಿದೆ. ಹಾಕಿ ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್, ಹಾಗೆ ಬಿಡಬೇಕು. ಒಂದು ಮಿಕ್ಸ್ ಮಾಡಬಾರ್ದು, ಹಾಗೆ ಬಿಡಬೇಕು ಒಂದೆರಡು ನಿಮಿಷ. ನೋಡಿ ಇವಾಗ ಒಂದೆರಡು ನಿಮಿಷ ಆದಮೇಲೆ ಈ ರೀತಿ ಆಗೈತೆ ಎಗ್ಗು. ಇವಾಗ ಅದ್ರ ಮೇಲೆ ನಾನು ನೆನೆಸಿಟ್ಕೊಂಡಿದ್ದೆ ಅಕ್ಕಿ, ಅದನ್ನ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಆಮೇಲೆ ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಲ್ಲ ಮಸಾಲೆ ಆಮೇಲೆ ಒಗ್ಗರಣೆ ಎಲ್ಲ ಅದಕ್ಕೆ ಅಕ್ಕಿಗೆ ಮಿಕ್ಸ್ ಆಗಬೇಕು ನೋಡ, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಕ್ಕಿ ಜೊತೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡಿದೆ. ಇವಾಗ ಇವಾಗ ನಾನು ಎಗ್ನ ಬಾಯ್ಲ್ ಮಾಡಿ ಆಮೇಲೆ ಅದು ಆಯಿಲು ಆಮೇಲೆ ಅರಿಶಿನ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಎಗ್ನ ಹಾಕ್ತಾಯಿದ್ದೀನಿ ನೋಡಿ. ಈಗ ಹಾಕಿ ಮತ್ತೆ ಅದನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನಿಲ್ಲಿ ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಒಂದು ಸೈಡು, ಅದರಲ್ಲಿ ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಇವಾಗ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಹಾಕಿ ಇವಾಗ ನೀರು ಹಾಕಿದೆ ನೋಡಿ. ಅಕ್ಕಿ ಎಷ್ಟಿದೆ ಅದು ನೋಡಿಕೊಂಡು ಒಂದು ಕಪ್ ಅಕ್ಕಿ ತೊಗೊಂಡ್ರೆ ಎರಡು ಕಪ್ ನೀರು ಹಾಕೋಬೇಕು. ಹಾಕ್ಕೊಂಡು ನಾನು ಇಲ್ಲಿ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಸ್ವಲ್ಪ ತುಪ್ಪ ಹಾಕಿದೆ ಮೇಲೆ. ತುಪ್ಪ ಹಾಕಿ ಏನೂ ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್, ಹಂಗೆ ಇವಾಗ ನಾವು ಕುಕ್ಕರ್ನ ಕ್ಲೋಸ್ ಮಾಡಿ ಇಡಬೇಕು. ಕುಕ್ಕರ್ ಇವಾಗ ಎರಡು ವಿಸಿಲ್ ಆಯಿತು. ಎರಡು ವಿಸಿಲ್ ಆದಮೇಲೆ ನಾನು ತೆಗೆದೆ. ಇವಾಗ ಏನೋ ಸ್ವಲ್ಪ ಫ್ರೈ ಮಾಡಿದ್ದು ಈರುಳ್ಳಿ ಉಳಿದಿತ್ತಲ್ವ, ಅದನ್ನ ಈ ಎಗ್ ಬಿರಿಯಾನಿ ಮೇಲೆ ಹಾಕ್ಕೊಂಡೆ ನೋಡಿ. ಈ ಥರ ಆಗಿದೆ ಎಗ್ ಬಿರಿಯಾನಿ, ಅದ್ರ ಮೇಲೆ ಹಾಕ್ಕೊಂಡೆ ಇವಾಗೆಲ್ಲನೂ.
ನೋಡಿ, ಈ ಥರ ಕಾಣಿಸ್ತಿದೆ ಮೇಲೆ ಈರುಳ್ಳಿ ಹಾಕಿದ್ದಕ್ಕೆ. ನಾನು ಇದನ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡೆ. ಅದ್ರ ಜೊತೆ ನಾನು ಹಪ್ಪಳನ ಕರ್ತಿದ್ದೆ, ಉದ್ದಿನಬೇಳೆ ಹಪ್ಪಳ. ಚೆನ್ನಾಗಿ ಟೇಸ್ಟಾಗಿತ್ತು ಫ್ರೆಂಡ್ಸು. ನೀವು ಮಾಡ್ಕೊಳ್ಳಿ ಮನೇಲಿ, ತಿನ್ನಿ.